ಎಲ್ಲರಿಗೂ manju master ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶಕ್ತಿ, ಸತ್ಯ ಮತ್ತು ಧರ್ಮದ ವಿಜಯದ ಸಂಕೇತವೇ ದಸರಾ ಹಬ್ಬ. ಭಾರತದ ಪ್ರತಿಯೊಂದು ಭಾಗದಲ್ಲೂ ದಸರಾ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಉತ್ತರ ಭಾರತದಲ್ಲಿ ರಾಮಲೀಲೆ, ದಕ್ಷಿಣ ಭಾರತದಲ್ಲಿ ಅಯೋಧ್ಯೆ ವಿಜಯ ದಿವಸ, ಕರ್ನಾಟಕದಲ್ಲಿ ಮೈಸೂರು ದಸರಾ, ಹೀಗೆ ದಸರಾ ಜನರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ಇಂತಹ ದಸರಾ ಹಬ್ಬದ ಹಿನ್ನೆಲೆಯನ್ನು ಇವತ್ತು ತಿಳ್ಕೊಂಬರೋಣ. ಪೌರಾಣಿಕ ಹಿನ್ನೆಲೆಯನ್ನು ನೋಡ್ಕೊಂಬರೋದಾದರೆ, ಪ್ರಜಾಪೀಡಕನಾದ ಹಾಗೂ ದೇವತೆಗಳ ಪೀಡಕನಾದಂತಹ ಮಹಿಷಾಸುರನನ್ನು ದುರ್ಗೆ ಅವತಾರ ತಾಳಿ 9 ದಿನಗಳ ಕಾಲ ಮಹಿಷಾಸುರನ ಜೊತೆ ಯುದ್ಧ ಮಾಡಿ 9ನೇ ದಿನ ಅಂದರೆ ವಿಜಯದಶಮಿಯ ದಿನ ದುರ್ಗೆಯು ಮಹಿಷಾಸುರನನ್ನು ಕೊಲ್ಲುತ್ತಾಳೆ. ಇನ್ನು ರಾಮಾಯಣದ ಕಡೆ ಹೋಗೋದಾದರೆ, ರಾಮ, ಸೀತೆ ಮತ್ತು ಲಕ್ಷ್ಮಣ ವನವಾಸದಲ್ಲಿದ್ದಾಗ ರಾವಣ ಸೀತೆಯನ್ನು ಹೊತ್ತೊಯ್ತಾನೆ. ಆಗ ರಾಮ ರಾವಣನ ಜೊತೆಗೆ ಯುದ್ಧ ಮಾಡಿ ಸೀತೆಯನ್ನು ಮರಳಿ ತರುತ್ತಾನೆ. ರಾಮ ರಾವಣನನ್ನು ಕೊಂದ ದಿನವೇ ವಿಜಯದಶಮಿ. ಇನ್ನು ಮಹಾಭಾರತದ ಕಾಲದಲ್ಲಿ ವನವಾಸ ಮುಗಿಸಿದಂತಹ ಪಾಂಡವರು ಅಜ್ಞಾತವಾಸಕ್ಕೆ ಹೋಗುವ ಮೊದಲು ಬನ್ನಿ ಮರಕ್ಕೆ ತಮ್ಮ ಆಯುಧಗಳನ್ನು ಕಟ್ಟಿ ಇಟ್ಟಿರ್ತಾರೆ. ಅಜ್ಞಾತವಾಸದ ನಂತರ ದುರ್ಯೋಧನನು ಪಾಂಡವರಿಗೆ ಮರಳಿ ರಾಜ್ಯವನ್ನು ಹಿಂತಿರುಗಿಸುವುದಿಲ್ಲ. ಆಗ ಕೃಷ್ಣ ಸಂಧಾನಕ್ಕಾಗಿ 5 ಗ್ರಾಮಗಳನ್ನು ಕೇಳಿದರೂ ಕೂಡ ದುರ್ಯೋಧನನು 5 ಗ್ರಾಮಗಳಲ್ಲ, ಒಂದು ಸೂಜಿ ಮೊನೆಯಷ್ಟು ಕೂಡ ಜಾಗ ನೀಡುವುದಿಲ್ಲವೆಂದು ನಿರಾಕರಿಸುತ್ತಾನೆ. ನಂತರ ಕುರುಕ್ಷೇತ್ರ ಯುದ್ಧ ನಿಶ್ಚಯವಾದಾಗ ಅಜ್ಞಾತವಾಸಕ್ಕಿಂತ ಮೊದಲು ಇಟ್ಟಂತಹ ತಮ್ಮ ಆಯುಧಗಳನ್ನು ಬನ್ನಿ ಮರದ ಹತ್ತಿರ ಹೋಗಿ ಅವುಗಳನ್ನು ಕೆಳಗಿಳಿಸಿ ಅವುಗಳನ್ನು ತೊಳೆದು ಪೂಜೆಗಳನ್ನು ಮಾಡುತ್ತಾರೆ. ಅದನ್ನೇ ನಾವು ಇವತ್ತು ಆಯುಧ ಪೂಜೆ ಅಂತ ಕರಿತೀವಿ. ಮುಂದೆ ಯುದ್ಧಕ್ಕೆ ಹೊರಡ್ತಾರಲ್ಲ, ಆ ದಿನವೇ ವಿಜಯದಶಮಿ ಅಂತ ನಾವು ಇವತ್ತು ಆಚರಣೆಯನ್ನು ಮಾಡ್ತಾಯಿದ್ದೇವೆ. ಇಷ್ಟೊತ್ತು ನಾವು ಪೌರಾಣಿಕ ಹಿನ್ನೆಲೆಯಿಂದ ದಸರಾ ಹಬ್ಬವನ್ನು ನೋಡಿದ್ವಿ. ಈಗ ಐತಿಹಾಸಿಕ ಹಿನ್ನೆಲೆಯಿಂದ ನಾವು ಈ ಹಬ್ಬವನ್ನು ನೋಡೋಣ. ನಮಗೆಲ್ಲ ಗಂಡುಗಲಿ ಕುಮಾರರಾಮನ ಕತೆ ಗೊತ್ತೇ ಇದೆ. ಇಂತಹ ಕುಮಾರರಾಮನ ಕಾಲದಲ್ಲಿ ದಸರಾ ಹಬ್ಬದಲ್ಲಿ ತನ್ನ ಸೈನಿಕ ಶಕ್ತಿಯನ್ನು ಪ್ರದರ್ಶನಕ್ಕಾಗಿ ಇಡ್ತಾ ಇದ್ದ. ಅದು ಯಾಕೆ ಅಂದರೆ ಘಿಯಾಸುದ್ದೀನ್ ತುಘಲಕನಿಗೆ ತನ್ನ ಸೈನಿಕ ಶಕ್ತಿಯನ್ನು ತೋರಿಸೋದಕ್ಕೆ. ಮುಂದೆ ಕುಮಾರರಾಮನ ನಂತರ ಅವರ ಸಹೋದರ ಸಂಬಂಧಿಗಳಾದ ಅಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ದಸರಾ ಹಬ್ಬವನ್ನು ಮುಂದುವರಿಸಿದರು. ಈಗಿನ ಮಹಾನವಮಿ ದಿಬ್ಬ ಅಂದರೆ ಹಿಂದೆ ಅದು ಅರಮನೆಯಾಗಿತ್ತು. ಆ ಅರಮನೆಯ ಮೇಲೆ ಕೂತ್ಕೊಂಡಂತಹ ವಿಜಯನಗರದ ಅರಸ ಮುಂದೆ ನಡೆಯುವಂತಹ ಎಲ್ಲ ಶಕ್ತಿ ಪ್ರದರ್ಶನವನ್ನು ಅವನು ನೋಡ್ತಾ ಇದ್ದ. ಇದಕ್ಕೆ ಕಾರಣ ಸುತ್ತಲಿನ ಶತ್ರುಗಳು ಇವರನ್ನು ನೋಡಿ ಭಯಗೊಳ್ಳಲಿ ಅಂತ. ಮುಂದೆ ಇದು ನಮ್ಮ ಮೈಸೂರಿನ ಒಡೆಯರು ಮುಂದುವರಿಸಿಕೊಂಡು ಬಂದರು. ಇಂತಹ ನೂರಾರು ವರ್ಷಗಳ ಕಾಲ ಸಂಪ್ರದಾಯವುಳ್ಳಂತಹ ಈ ದಸರಾ ಉತ್ಸವ ಇಂದಿಗೂ ನಡೆದುಕೊಂಡು ಬರ್ತಾ ಇದೆ. ಇಂದು ದಸರಾ ಹಬ್ಬ ಒಂದು ಶಕ್ತಿಯ ಪ್ರದರ್ಶನವಾಗಿರದೆ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಾಗೂ ಧರ್ಮದ ಸಾಂಕೇತಿಕವಾಗಿ ಆಚರಿಸುತ್ತಾ ಬಂದಿದ್ದೇವೆ. ದಸರಾ ಹಬ್ಬದ ತತ್ವವೆಂದರೆ ಅಧರ್ಮ ಎಷ್ಟೇ ಬಲಿಷ್ಠನಾದರೂ ಧರ್ಮದ ಜಯ ಶಾಶ್ವತ. ಅಸತ್ಯ ಎಷ್ಟೇ ಹರಡಿದರೂ ಸತ್ಯದ ಬೆಳಕು ಅವಶ್ಯಕವಾಗಿ ಗೆಲ್ಲುತ್ತದೆ. ದಸರಾ ಕೇವಲ ಹಬ್ಬವಲ್ಲ, ಇದು ಧೈರ್ಯ, ಶಕ್ತಿ, ಧರ್ಮ ಮತ್ತು ನಂಬಿಕೆಯ ಹಬ್ಬ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.